ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮಿಂದ ನಿಮ್ಮ ವ್ಯಕ್ತಿ ದೂರ ಆಗಿರ್ಬೋದು. ನೀವು ಅತಿಯಾಗಿ ಯಾರನ್ನು ಪ್ರೀತಿ ಮಾಡ್ತೀರಾ, ಯಾರ ಜೊತೆ ನೀವು ಖುಷಿಯಾಗಿ ಸಂತೋಷವಾಗಿದ್ದೀರಾ, ಆ ವ್ಯಕ್ತಿ ನಿಮ್ಮ ಜೊತೆ ಮಾತನಾಡದೇ ಇರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ಬೋದು. ಅವರು ನಿಮ್ಮ ಫ್ರೆಂಡ್ ಇರ್ಬೋದು, ಪ್ರೇಮಿ ಇರ್ಬೋದು, ನಿಮ್ಮ ಹುಡುಗ ಅಥವಾ ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು ಅಥವಾ ವೈಫ್ ಇರ್ಬೋದು. ಏನಾಗ್ತಾ ಉಂಟು, ಏನಕ್ಕೆ ಈ ಸಂಬಂಧದಲ್ಲಿ ಈ ಥರ ಆಯಿತು, ಅವರು ಸರಿ ಹೋಗ್ತಾರಾ, ನಿಮ್ಮ ಸಂಬಂಧ ಸುಧಾರಿಸುತ್ತಾ, ಇಲ್ಲಿ ನೀವು ಏನಾದರೂ ಒಂದು ಹೊಸ ಬದಲಾವಣೆಯನ್ನು ನೋಡ್ಬೋದಾ ಅಂತ ನೋಡುವ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ಇಲ್ಲಿ ಏನಾಗ್ತಾ ಉಂಟು ಈ ಕರೆಂಟ್ ಸಿಚುವೇಷನಲ್ಲಿ ಅಂತ ನೋಡುವ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮಗೆ ತುಂಬ ಅಂದರೆ ಮನಸ್ಸಿಗೆ ನೋವಾಗುವ ಥರ ಮಾತನಾಡಿದ್ದಾರೆ, ನಿಂದಿಸಿದ್ದಾರೆ, ಬೈದಿದ್ದಾರೆ. ಇಲ್ಲಿ ಎಲ್ಲ ಒಂದು ಕಡೆ ಆ ವ್ಯಕ್ತಿಗೆ ಆ ಥರ ಮಾಡಿದ್ದು ತಪ್ಪು ಅಂತ ಅನ್ನಿಸ್ತಾ ಉಂಟು. ಆ ಥರ ನಿಮ್ಮ ಜೊತೆ ನಡ್ಕೊಳ್ಬಾರ್ದಿತ್ತು, ಸೊ ನಾನು ತಪ್ಪು ಮಾಡಿಬಿಟ್ಟೆ ಅಂತ. ಇಲ್ಲಿ ನೀವು ಪದೇ ಪದೇ ಅವರಿಗೆ ನೆನಪಾಗ್ತಾ ಇರ್ತೀರಾ, ಈ ಒಂದು ಸಂಬಂಧದಲ್ಲಿ ನಾನು ಈ ಥರ ನಡ್ಕೊಂಡಿದ್ದು ತಪ್ಪು, ತುಂಬ ಜಗಳ ಮಾಡಿದ್ದೇನೆ, ತುಂಬ ಅವರಿಗೆ ನೋವಾಗುವ ಥರ ಮಾತನಾಡಿದ್ದೇನೆ, ಇವಾಗ ನಾನು ಅವರ ಲೈಫಲ್ಲಿ ರಿಟರ್ನ್ ಹೋಗಬೇಕು ಅಂದರೆ ಹೇಗೆ ಹೋಗೋದು, ಸೊ ತುಂಬ ನೋವು ಕೊಟ್ಟಿದ್ದೇನಲ್ಲ, ಹೋಗಬೇಕಾ ಬೇಡವಾ ಅಂದರೆ ಇವಾಗ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಯಾರೆಲ್ಲ ಇದ್ದೀರಾ, ಸೊ ಅವರು ನೆನ್ಪು ಮಾಡ್ಕೊಳ್ತಾ ಇದ್ದಾರೆ, ಬರಬೇಕು ರಿಟರ್ನ್, ಸರಿ ಮಾಡಬೇಕು ಈ ಸಂಬಂಧವನ್ನು ಅಂದ್ಕೊಳ್ತಾ ಇದ್ದಾರೆ. ಕೆಲವರಿಗೆ ಇಲ್ಲಿ ತುಂಬ ನೋವಾಗಿದೆ, ಅವರು ತುಂಬ ಮನಸ್ಸಿಗೆ ಹರ್ಟಾಗುವ ಥರ ಮಾತನಾಡಿದ್ದಾರೆ. ನೀವು ತುಂಬ ಈ ಸಂಬಂಧದಲ್ಲಿ ನಿಮಗೆ ಆದಂತಹ ನೋವು ಇರ್ಬೋದು, ಕಷ್ಟ ಇರ್ಬೋದು, ದುಃಖ ಇರ್ಬೋದು, ಎಲ್ಲವನ್ನು ಸಹಿಸ್ಕೊಂಡು ಬಂದಿದ್ದೀರಾ. ಎಲ್ಲ ಒಂದು ಕಡೆ ಇವಾಗ ನೀವು ಅವರನ್ನು ರಿಸೀವ್ ಮಾಡಿಲ್ಲ ಅಂದರೆ, ಅವರಿಗೊಂದು ಕ್ಷಮೆ ಕೊಟ್ಟಿಲ್ಲ, ಸೊ ನೀವು ಅಂದರೆ ಅವರು ಬಂದಾಗ ನೀವು ಎಲ್ಲಿ ಅವರಿಗೆ ರ್ಯಾಶ್ ಆಗಿ ಮಾತನಾಡ್ತೀರಾ ಅನ್ನೋದು ಅವರಿಗೆ ಅಂದರೆ ಸ್ವಲ್ಪ ಆಲೋಚನೆ ಮಾಡ್ತಾ ಇದ್ದಾರೆ, ಹೋಗಬೇಕಾ ಬೇಡವಾ ಅಂತ. ಮುಂಚೆ ಇದ್ದ ಥರನೇ ರಿಲೇಷನ್ಶಿಪ್ ಇರಬೇಕು ಅಂತ ಅವ್ರು ಬಯಸ್ತಾರೆ. ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇರ್ತಾರೆ, ತುಂಬ ಆಲೋಚನೆ ಮಾಡ್ತಾರೆ. ಆದರೆ ಎಲ್ಲ ಒಂದು ಕಡೆ ರೀಕನೆಕ್ಟ್ ಆಗಲಿಕ್ಕೆ ಸ್ವಲ್ಪ ಅವರು ತುಂಬಾ ಸಿಟ್ಟು ಮಾಡಿಕೊಂಡ್ರು ನಿಮ್ಮ ಮೇಲೆ, ತುಂಬಾ ಜಗಳ ಮಾಡಿಕೊಂಡ್ರು. ಆದರೆ ಏನೇ ಆಗಲಿ ಪರವಾಗಿಲ್ಲ, ಒಂದು ಚಾನ್ಸ್ ತಗೊಳ್ಳುವ ಅಂತ ಅವರಿದ್ದಾರೆ.
ನಿಮ್ಮ ವ್ಯಕ್ತಿ ತುಂಬಾ ಬದಲಾಗಿದ್ದಾರೆ, ಮುಂಚಿನ ಥರ ಇಲ್ಲ. ಬದಲಾಗಲಿಕ್ಕೆ ತುಂಬ ವರ್ಷಗಳು ಬೇಕು, ತಿಂಗಳುಗಳು ಬೇಕಂತ ಇಲ್ಲ. ಸೊ ಕೆಲವೊಂದು ವಿಷಯಗಳು ಮನಸ್ಸಿಗೆ ತುಂಬ ಅಂದರೆ ಎಫೆಕ್ಟಿವ್ ಆಗಿ ಪರಿಣಾಮವನ್ನು ಬೀರುತ್ತೆ. ಇಲ್ಲಿ ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇತ್ತು. ಸೊ ಥರ್ಡ್ ಪಾರ್ಟಿಯಲ್ಲಿ ಏನಾಗಿದೆ ಅಂತ ಅವರಿಗೆ ಕ್ಲಿಯರ್ ಆಗಿ ಗೊತ್ತಾಗಿದೆ. ನೀವೇ ಬೆಸ್ಟ್ ಅಂತ ಅವರಿಗೆ ಅನ್ನಿಸ್ತಾ ಉಂಟು. ಇಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಥರ್ಡ್ ಪಾರ್ಟಿಯಲ್ಲಿ ಅವರಿಗೆ ಜಾಬ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಫ್ಯಾಮಿಲಿ ಇಶ್ಯೂ ಇರ್ಬೋದು, ಮದರ್ ಇಶ್ಯೂ ಅಥವಾ ಫಾದರ್ ಇಶ್ಯೂ ಇರ್ಬೋದು. ಸೊ ಅದರಿಂದಾಗಿ ಆ ವ್ಯಕ್ತಿ ಆ ಥರ ಚೇಂಜ್ ಆಗಿರ್ಬೋದು. ಮತ್ತಿಲ್ಲಿ ಒಂದು ರೀತಿಯಲ್ಲಿ ತುಂಬ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ. ಜೀವನದಲ್ಲಿ ಎಲ್ಲ ಖುಷಿ, ಸಂತೋಷ, ನೆಮ್ಮದಿಯನ್ನು ಕೊಟ್ಟಿದ್ದೇ ನೀವು. ನಿಮಗೆ ಅವರು ಮೋಸ ಮಾಡಬಾರ್ದಿತ್ತು. ಏನೋ ಒಂದು ಬ್ಯಾಡ್ ಟೈಮು ಏನೋ ಒಂದು ಬ್ಯಾಡ್ ಟೈಮ್ ನಾನು ಆ ಥರ ನಡ್ಕೊಂಡೆ, ನಡ್ಕೊಳ್ಬಾರ್ದಿತ್ತು, ಯಾಕೆ ಆ ಥರ ನಡ್ಕೊಂಡೆ ಅನ್ನೋದು ಆ ವ್ಯಕ್ತಿಗೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ರೀಕನೆಕ್ಟ್, ಸೊ ಅವ್ರು ನಿಮ್ಮ ಲೈಫಲ್ಲಿ ಬರ್ತಾರಾ ಅಂದರೆ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಬಟ್ ಅವರನ್ನು ಸ್ವೀಕರಿಸಬೇಕಾ ಬೇಡವಾ, ಏನು ಮಾಡಬೇಕು ಅನ್ನೋದು ನಿಮಗೆ ಬಿಟ್ಟದ್ದು. ಏನಕ್ಕಂದರೆ ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ನೀವು ತುಂಬ ಪಡ್ಕೊಳ್ಳೋದಕ್ಕಿಂತ ಕಳ್ಕೊಂಡಿದ್ದೇ ಜಾಸ್ತಿ. ನಿಮ್ಮ ಖುಷಿ ಇರ್ಬೋದು, ನಿಮ್ಮ ನಗು ಇರ್ಬೋದು, ಆ ಮುಖದಲ್ಲಿ ಎಷ್ಟು ಚೆನ್ನಾಗಿ ನಗು ಇತ್ತು. ಸೊ ಚೆನ್ನಾಗಿ ಊಟ ಮಾಡ್ತಾ ಇಲ್ಲ ನೀವು, ನಿದ್ದೆ ಮಾಡ್ತಾ ಇಲ್ಲ, ಸೊ ನಿಮ್ಮ ಬಗ್ಗೆ ನೀವು ಕೇರ್ ಮಾಡ್ತಾ ಇಲ್ಲ, ತುಂಬ ನೊಂದ್ಕೊಳ್ತಾ ಇದ್ದೀರಾ. ಪ್ರೀತಿ ಆಗೋದು ಒಮ್ಮೆಲೆ ಆದ್ರೂ ಆ ನೋವು ಬಿಟ್ಟು ಹೋದಾಗ ತುಂಬ ವಿಪರೀತವಾಗಿರುತ್ತೆ. ಮತ್ತೆ ನಿಮಗೆ ಅವ್ರು ತುಂಬ ಬೈದಿದ್ದಾರೆ, ತುಂಬ ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ. ಅದು ಪದೇ ಪದೇ ನಾನು ಆ ಥರ ಅಲ್ಲ, ನಾನು ಆ ಥರ ತಪ್ಪು ಅಲ್ಲ, ನಾನು ಆ ಥರ ಬೆ ಹೇಳಲೇ ಇಲ್ಲ, ಸೊ ಅವ್ರು ನೆಗೆಟಿವ್ ಆಗಿ ಆಲೋಚನೆ ಮಾಡಿದರು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ತುಂಬ ಯಾವಾಗಲೂ ಅದನ್ನೇ ಆಲೋಚನೆ ಮಾಡ್ತಾ ಇರ್ತೀರಾ. ಇವಾಗ ಪುನಃ ಸ್ವೀಕರಿಸಬೇಕಾ ಬೇಡವಾ ಅದು ನಿಮಗೆ. ಏನಕ್ಕಂದರೆ ಇಲ್ಲಿ ನೀವು ತುಂಬ ಸಫರ್ ಆಗಿದ್ದೀರಾ ಅವರಿಂದ. ಸೊ ಆ ವ್ಯಕ್ತಿ ಚೆನ್ನಾಗಿದ್ದಾರೆ, ಆದರೆ ಆ ವ್ಯಕ್ತಿ ಬಂದಾಗ ನೀವು ತುಂಬ ಖುಷಿಯಾಗಿರ್ತೀರಾ, ತುಂಬ ಹ್ಯಾಪಿಯಾಗಿ ಇರ್ತೀರಾ. ಸೊ ಹಾಗಾಗಿ ಇಲ್ಲಿ ಒಂದು ಅವರಿಗೆ ಚಾನ್ಸ್ ಕೊಡ್ಬೋದು. ಸೊ ತಪ್ಪು ಮಾಡುವಂತಹ ವ್ಯಕ್ತಿ ಅಲ್ಲ. ಇಲ್ಲಿ ಅವರು ನಮ್ಮ ನಿಮ್ಮ ನಂಬರ್ ಬ್ಲಾಕ್ ಮಾಡಿದರೆ ಖಂಡಿತವಾಗಿಯೂ ಅನ್ಬ್ಲಾಕ್ ಮಾಡ್ತಾರೆ. ನೀವೊಂದು ವೇಳೆ ಅವರ ಮೇಲಿನ ಸಿಟ್ಟಿನಿಂದ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ. ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಸಮಯ ಸಂದರ್ಭ ಅನ್ನೋದು ಇದ್ದ ಹಾಗೇನೇ ಇರಲ್ಲ. ಪ್ರತಿಯೊಂದು ಟೈಮ್ನಲ್ಲೂ ಸೆಕೆಂಡ್ನಲ್ಲೂ ಚೇಂಜಸ್ ಅನ್ನೋದು, ಮಿರಾಕಲ್ಸ್ ಅನ್ನೋದು ಆಗ್ತಾನೇ ಇರುತ್ತೆ. ಜೀವನದಲ್ಲಿ ಕೆಲವೊಂದಕ್ಕೆ ಕ್ಷಮೆ ಕೊಟ್ಟು ನಾವು ನಮ್ಮ ಕೈಯಿಂದ ಅದರಿಂದ ನಮಗೆ ಒಳ್ಳೆಯದಾಗುತ್ತೆ ಅಂದರೆ ನಾವು ಅದನ್ನು ಸ್ವೀಕರಿಸಿ ಮುಂದೆ ನಡೀಬೇಕು. ಯಾವುದಕ್ಕೂ ದುಃಖ ಪಡಬೇಡಿ. ನಿಮ್ಮ ಮನಸ್ಸು ಏನು ಹೇಳುತ್ತೆ, ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನ್ ಮಾಡಿ, ಪ್ರಕೃತಿಯ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ನಿಮ್ಮ ಪ್ರೀತಿ ಪರಿಶುದ್ಧವಾಗಿಂಟು ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಎಲ್ಲರಿಗೂ ಒಳ್ಳೆಯದಾಗಲಿ.